ಸಮಸ್ಯೆಗಳು ಬಂದಾಗ ಕೇಳಿ ಅಂತ. ಫಿನಾನ್ಷಿಯಲ್ ಸಮಸ್ಯೆ ಅಂತ ಬಂದೇ ಇರುತ್ತೆ. ಸೊ ನಿಮ್ಮ ಮಾತುಗಳಲ್ಲಿ ಕೇಳಿಸ್ಕೊಂಡಾಗ ಗೊತ್ತಾಗುತ್ತೆ. ಯಾವತ್ತಾದ್ರೂ ಡಿ ಬಾಸ್ನ ನಿಮ್ಮ ಸಿನಿಮಾಗೆ ಫಿನಾನ್ಷಿಯಲ್ ವಿಚಾರಕ್ಕೆ ಸಂಪರ್ಕ ಮಾಡಿದ್ದುಂಟಾ, ಸಹಾಯ ಕೇಳಿದ್ದುಂಟಾ ತಾಯಿಯಾಗಿ?
ಖಂಡಿತ ಇಲ್ಲ ಮೇಡಮ್. ಈ ವಿಚಾರವನ್ನ ನಿರ್ವಿಕಾರವಾಗಿ ನಾನು ಇದನ್ನ ತಳ್ಳಿ ಹಾಕ್ತೀನಿ. ಯಾಕೆ ಅಂತಂದ್ರೆ ಇವತ್ತಿನವರೆಗೆ ನೀವು ಮಾಧ್ಯಮದಲ್ಲಿ ಹೆಡ್ಲೈನ್ಸ್ ಅಲ್ಲಿ ಬರ್ದು ಹಾಕಿ, ಮಾಧ್ಯಮದಲ್ಲಿ ಹೆಡ್ಲೈನ್ಸ್ ಅಲ್ಲಿ ದೊಡ್ಡ ದೊಡ್ಡ ಅಕ್ಷರದಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿರ್ಬೋದು ಅಥವಾ ಯೂಟ್ಯೂಬ್ ಎಲ್ಲ ಪ್ರತಿಯೊಂದು ಚಾನಲಲ್ಲೂ ನೀವು ದೊಡ್ಡ ದೊಡ್ಡ ಅಕ್ಷರದಲ್ಲಿ ಬರ್ದಾಕಿ ಹೇಳಿ ಕೂಡ, ಇವತ್ತಿನವರೆಗೆ Darshan ಅವ್ರ ಹತ್ರ 1 ರೂಪಾಯಿಯನ್ನ ತಗೊಳ್ಳದೆ ಇರೋಳು ಅಂದ್ರೆ ಮೋಸ್ಟ್ಲಿ ರತ್ನೈಕ ಏಕೈಕ ವ್ಯಕ್ತಿ ನಾನು. ಅವ್ರು ಹೇಳಿದ್ದಾರೆ ಕೂಡ, ನಮ್ಮ ಮನೆಗೆ 4 ಸರಿ ಬಂದಿದ್ದಾರೆ, ಅಕ್ಕ ಏನೇ ಪ್ರಾಬ್ಲಮ್ ಆದ್ರೂ ನನ್ಗೆ ಹೇಳಿ ಅಂತ ಹೇಳಿದ್ದಾರೆ. ಆದ್ರೆ ಇವತ್ತಿನವರೆಗೆ ನಾನು ಅವರನ್ನ ಯಾವುದೇ ಕಾರಣಕ್ಕೂ ನಾನು ಬಳಸ್ಕೊಂಡಿಲ್ಲ, ಮುಂದೂ ಕೂಡ ನಾನು ಬಳಸ್ಕೊಳ್ಳೋದಿಲ್ಲ.